ಯಾವತ್ತು ನಾವು ರಿಲೀಸ್ ಮಾಡಲಿದ್ದೀವಿ ಅಂತ ಕೂಡ ಹೇಳಲಿದ್ದಾರೆ ನಮ್ಮ ಫಿಲಮ್ ಟೀಮ್ ಅವರು. ಬಹುಶಃ ಆಫ್ಟರ್ ಲಾಂಗ್ ಟೈಮ್ ಅಂತ ಹೇಳ್ತಿದ್ರೆ ಅಷ್ಟೊಂದು ಡಿಸ್ಟ್ರಾಕ್ಟ್ ಆಯ್ತು. Yes, after very long time ತುಂಬಾ ಜನರು ನಿಂತ್ಕೊಂಡಿದ್ರು, ಯಾಕಂದ್ರೆ ಕೂತ್ಕೊಳ್ಳೋದಕ್ಕೆ ಜಾಗ ಇರಲಿಲ್ಲ ಅಂತ. ಅಲ್ಲಿ ಕೆಲವೊಂದಷ್ಟು ಸೀಟ್ಸ್ ಖಾಲಿ ಇದೆ ಬಿಟ್ರೆ ಹೌಸ್ಫುಲ್ ಆಗಿದೆ ಇವತ್ತು ನಮ್ಮ ಕಲಾವಿದರ ಸಂಘ, ಹೌದಲ್ವಾ? ಸೊ Teddybear ಸಿನಿಮಾ ರಿಲೀಸ್ ಆದಾಗ್ಲೂ ಹೀಗೆ ಹೌಸ್ಫುಲ್ ಆಗ್ಲಿ ಅಂತ ನೀವೆಲ್ಲರೂ ಕೂಡ ಶುಭ ಹಾರೈಸೋದ್ರ ಜೊತೆಗೆ ಫ್ರೆಂಡ್ಸ್ ಜೊತೆಗೆ, ರಿಲೇಟಿವ್ಸ್ ಜೊತೆಗೆ ಸಿನಿಮಾ ನೋಡಕ್ ಹೋಗಿ ಮತ್ತು ಈಗ ಹೊಸಬರ ಪ್ರಯತ್ನ ಅಂತ ದಯವಿಟ್ಟು ತಿಳಿಸ್ಬೇಕು sir.
Om Shri Sairam. First, I want say congrats to Teddybear unit. Next, I want say best of luck to Teddybear film. Cinema ಮಾಡೋದೇ ಕಷ್ಟ ಅಂತ ಹೇಳ್ತಾರೆ, ಕಷ್ಟಪಟ್ಟು ಸಿನಿಮಾ ಮಾಡಿದೆ ಅಂತ ಹೇಳಿದ್ದಾರೆ. ಕಷ್ಟ ಪರಮಾತ್ಮ ಹೇಳಿ ಹೇಳ್ಕೊಂಡಿದ್ದಾರೆ ನಿರ್ದೇಶಕರು. ಕರ್ತವ್ಯ ನಮ್ಮದು, ಫಲ ದೇವರು ಕೊಡೋದು. ಬೆಸ್ಟ್ ಆಫ್ ಲಕ್, ದೇವರು ಫಲ ಕೊಡ್ತಾರೆ. ಇವತ್ತೇ ನೀವು ಸಕ್ಸಸ್ ಆಗಿದ್ದೀರ, ಯಾಕಂದರೆ ನಮ್ಮ ಕಲಾವಿದರ ಸಂಘದ ಅಂಬರೀಷ್ ಅವರ ಆಡಿಟೋರಿಯಂ ಫುಲ್ ಆಯಿತು. ಅಂದರೆ ನಿಮ್ಮ ಯೂನಿಟ್ ಮೇಲೆ ನಿಮ್ಮ ಹಿಂದೆ ಎಷ್ಟು ಶ್ರೇಯೋಭಿಲಾಷಿಗಳಿದ್ದಾರೆ, ಎಷ್ಟು ಸ್ನೇಹಿತರಿದ್ದಾರೆ, ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ ಗೊತ್ತಾಗತ್ತೆ. ರಿಯಲಿ ನಿಮ್ಮೆಲ್ಲರಿಗೂ ತುಂಬ thanks ಹೇಳ್ತೀನಿ. ಯಾಕಂದರೆ ಬೆನ್ನು ತಟ್ಟೋರು ಬೇಕು, ಕಾಲಿಳಿಯೋರು ಬೇಡ. ನೀವೆಲ್ಲ ಬೆನ್ನು ತಟ್ಟಿ Teddybear ಯೂನಿಟ್ನ ಆಶೀರ್ವಾದ ಮಾಡಿ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇದೇ ರೀತಿ Teddybear ಕರ್ನಾಟಕದಲ್ಲಿ, ಆಂಧ್ರದಲ್ಲಿ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಇದು ಪ್ಯಾನ್ ಇಂಡಿಯನ್ ಆಗ್ಬೋದು, ಸಕ್ಸಸ್ ನಮ್ಮನ್ನೆಲ್ಲೂ ತಗೊಂಡೋಗುತ್ತೆ. ಕಾಂತಾರ ಫಿಲ್ಮ್ ರಿಲೀಸ್ ಆಗುವಾಗ ಥಿಯೇಟರ್ ಜನನೇ ಬಂದಿಲ್ಲ. ನಿಧಾನವಾಗಿ ಒಂದು ಬಾಯಿನಿಂದ ಒಂದು ಕಿವಿಗೆ, ಆ ಕಿವಿ ಕೇಳಿಸ್ಕೊಂಡವ್ರು ಆ ಬಾಯಿನಿಂದ ಇನ್ನೊಂದು ಬಾಯಿಗೆ ಹೇಳಿ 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 ಕಾಂತಾರ ಒಂದು ರೀತಿ ವಿಶ್ವದಲ್ಲೇ ಒಂದು ದಾಖಲೆ ಮಾಡುತ್ತೆ. ಹೇಳೋಕ್ಕಾಗಲ್ಲ, ಮಗು ಹುಟ್ಟಿದ ತಕ್ಷಣ ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ತಾರ, ಪೊಲೀಸ್ ಆಫೀಸರ್ ಆಗ್ತಾರ, ಕಳ್ಳರಾಗ್ತಾರ, ನಮ್ಗೆ ಗೊತ್ತಾಗಲ್ಲ. ಬಟ್ ಸಿನಿಮಾ ಬಿಡುಗಡೆ ಆದ ದಿನಾನೇ ಗೊತ್ತಾಗತ್ತೆ. ಆ ಮಾರ್ನಿಂಗ್ ಶೋ ಬರ್ತಾರಲ್ವ ಅಭಿಮಾನಿ ದೇವತೆಗಳು, ಅವ್ರು ನೋಡಿ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಮ ಜೀವನನೇ ಬೇರೆ ಥರ ಆಗತ್ತೆ.
ನಿರ್ದೇಶಕರಾಗ್ಬೋದು, ನಿರ್ಮಾಪಕರಾಗ್ಬೋದು, ಕಲಾವಿದರಾಗ್ಬೋದು, ಅವರ ಆಶೀರ್ವಾದದಿಂದ, ಅವ್ರು ನೋಡೋ ರೀತಿಯಿಂದ ನಾವು ಸಕ್ಸಸ್ ಆಗ್ತೀವಿ ಅಂತ ಅಭಿಮಾನ ದೇವತೆಗಳು ನಮ್ಮನ್ನು ಆಶೀರ್ವಾದ ಮಾಡಬೇಕಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ನಾಯಕ ನಟನಾಗಿ ತುಂಬ ಚೆನ್ನಾಗಿ ಮಾಡಿದಿರಿ. ನಾಯಕರು ಗೊತ್ತಿಲ್ಲ, ಖಳನಾಯಕರು ಗೊತ್ತಿಲ್ಲ, ಒಟ್ಟಾರೆ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಒಬ್ಬ ನಿರ್ದೇಶಕರಿಗೆ ಇಂಥ ಸಿನಿಮಾದಲ್ಲಿ ಒಳ್ಳೆ ಕ್ಯಾಮರಾಮನ್ ಬೇಕು, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಬೇಕು, ಒಳ್ಳೆ ಎಡಿಟರ್ ಬೇಕು. ಈ ನಾಲ್ಕು ಜನ ಸೇರಿದ್ರೇ ಈ ಸಿನಿಮಾನೇ ಮೇಲ್ತರಕ್ಕೆ ಅವಕಾಶ ಇರುತ್ತೆ. ಈ ನಾಲ್ಕು ಜನ ಒಳ್ಳೆ ಮನಸ್ಸಿಂದ ಕೆಲಸ ಮಾಡಿದ್ರಿ, ಚೆನ್ನಾಗಿದೆ. ಎಡಿಟಿಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಅದ್ಭುತವಾಗಿದೆ, ಕ್ಯಾಮರಾಮನ್ ಶಾರ್ಟ್ಸ್ ಚೆನ್ನಾಗಿದೆ, ನಿರ್ದೇಶಕರ ಥಾಟ್ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು, ಸಾಂಗ್ ಇಷ್ಟ ಆಯಿತು, ಟೀಸರು ಚೆನ್ನಾಗಿದೆ, ಎವ್ರಿಥಿಂಗ್ ಗುಡ್. ನಮ್ಮ ದಿವ್ಯಮ್ಮ ಹೇಳ್ತಾರ ಕಾಲಭೈರವ ತುಂಬ ಚೆನ್ನಾಗಿದೆ, ಆ ಶ್ಲೋಕ ತುಂಬ ಚೆನ್ನಾಗಿದೆ. ಮೋಸ್ಟ್ ಎಮೋಷನಲ್ ಕ್ಲೈಮ್ಯಾಕ್ಸ್ನಲ್ಲಿ ಬರುವಂಥದ್ದು. ಯಾಕಂದರೆ ಹನುಮಂತ ಆಗ್ಬೋದು, ದೇವಿ ಆಗ್ಬೋದು, ಈ ರೀತಿ ಕಾಲಭೈರವ ಆಗ್ಬೋದು, ನಮ್ಮನ್ನೆಲ್ಲ ತಗೊಂಡೋಗುತ್ತೆ. ನಾವು ಸಿನಿಮಾಗಳು ನಾಗದೇವತೆ, ಗ್ರಾಮ ದೇವತೆ, ನವಶಕ್ತಿ ವೈಭವ ಮಾಡುವಾಗ ಥಿಯೇಟ್ರಲ್ಲಿ ದೇವರು ಮೈಮೇಲೆ ಬರುವಂಥ ಸನ್ನಿವೇಶ ಬೇಕಾದಷ್ಟು ನೋಡಿದ್ದೀನಿ ನಾನು. ಅಲ್ಲಿ ಕರ್ಪೂರ ಹಚ್ಚಿ ಪೂಜೆ ಮಾಡಿದ್ದು ನಾವು ನೋಡಿದ್ದೀವಿ. ಆ ರೀತಿ ಕಾಲಭೈರವ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಬೇಕು. ನೀವು ಏನು ಆಸೆ ಇಟ್ಕೊಂಡು ಈ ಸಿನಿಮಾ ಮಾಡಿದಿರೋ ಆ ಕಾಲಭೈರವ ಆಶೀರ್ವಾದದಿಂದ ನೀವು ಸಕ್ಸಸ್ ಆಗಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಸಿರಿ ಮ್ಯೂಸಿಕ್ ಚಿಕ್ಕಣ್ಣವರು ಒಳ್ಳೆ ಮನಸ್ಸು. ನಿಜವಾಗ್ಲೂ ನೀವು ಹೊಸಬರನ್ನ ಎಂಕರೇಜ್ ಮಾಡ್ತಾ ಬಂದಿದ್ದೀರಿ, ಆ ಕ್ರೆಡಿಟ್ ನಿಮ್ಗಿರಲೇಬೇಕು. Thank you very much. Prasanna. ಇವತ್ತು ಹೊಸಬರಾಗಿರ್ಬೋದು, ನಾಳೆ ನೀವೇ ಕೇಳುವಂಥ ಪರಿಸ್ಥಿತಿ ಬರ್ಬೋದು. ಸಕ್ಸಸ್ ಆದಮೇಲೆ ರೆಕಮೆಂಡ್ ಮಾಡಿ ನಮ್ಗೆ ಆಡಿಯೋ ನಮಗೆ ಕೊಡಿಸಿ ಅಂತ. ಯಾಕಂದರೆ ನಾನು ನೋಡಿದೆ ನನ್ನ ಜೀವನದಲ್ಲಿ, ನಾನು ಫಸ್ಟ್ ಬರುವಾಗ ನಾನು ಯಾರು ಕರ್ನಾಟಕದಲ್ಲಿ ಗೊತ್ತಿಲ್ಲ. ಒಂದೊಂದು ಸಕ್ಸಸ್ ಆಗುವಾಗ ಮಿನಿಸ್ಟರ್ ಫೋನ್ ಮಾಡೋರು, ನಮ್ಮ ಡಿಸ್ಟ್ರಿಬ್ಯೂಟರ್ ಪಿಕ್ಚರ್ ಕೊಡಿಸಿ ಅಂತ. ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅಣ್ಣವರು ನಮ್ಮ ಪಿಕ್ಚರ್ಸ್ ಮೈಸೂರು, ಮಂಡ್ಯ, ಕೂರ್ಗ, ಹಾಸನ ಅಂತ ಎಲ್ಲ ಕೇಳೋರು, ಫೋನ್ ಮಾಡಿ ಕೇಳೋರು. ಅಯ್ಯಂಗಾರನ್ನ ಕಳಿಸಿ ಸಾಯಿ ಪ್ರಕಾಶ್ ಹೇಳಿ, ಈ ಸಿನಿಮಾ ನಮ್ಮದೇ, ಈ ಸಿನಿಮಾ ನಮ್ಮದೇ ಅಂತ. ಯಾರೇನಾಗ್ತಾರೋ ಗೊತ್ತಿಲ್ಲ, ಅದಕ್ಕೆ ನಾನೇ ಸಾಕ್ಷಿ. ನಾನು ಎಲ್ಲಿಂದ ಬಂದವನು, ನಾನು ಆದ್ರೂ ನನ್ನ ಸಕ್ಸಸ್ ನನಗೊಂದು ಗೂಗಲ್ ಮ್ಯಾಪ್ ಥರ ಆಯಿತು. ನಿರ್ಮಾಪಕ ನನ್ನ ಫಾಲೋ ಮಾಡಿದ್ದಾರೆ, ಕಲಾವಿದ ನನ್ನ ಫಾಲೋ ಮಾಡಿದ್ದಾರೆ, ಎಕ್ಸಿಬಿಟರ್ಸ್ ನನ್ನ ಫಾಲೋ ಮಾಡಿದ್ದಾರೆ, ಮುಖ್ಯವಾಗಿ ಅಭಿಮಾನ ದೇವತೆಗಳು ನನ್ನ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಒಳ್ಳೆ ಸಿನಿಮಾ ಯಾವತ್ತೂ ಫೇಲ್ ಆಗಲ್ಲ. ಅದರಿಂದ ಇದು ಒಳ್ಳೆ ಸಿನಿಮಾ ಅಂತ ನನಗೆ ಅನಿಸ್ತು. ಈ ಕಾಲದಲ್ಲಿ ಈ ಜೋನಲ್ನಲ್ಲಿ ಮಾಡುವಂಥ ಸಿನಿಮಾಗಳು ಇಷ್ಟ ಆಗುತ್ತೆ. ಒಂದು ಥ್ರಿಲ್ಲರ್ ಇಷ್ಟಪಡ್ತಾರೆ. ಯಾಕಂದರೆ OTT platform ನಾವು ನೋಡ್ತಾ ಇದೀವಲ್ವ, ಅದರಲ್ಲಿ ದೆವ್ವ ಆಗ್ಬೋದು, ಥ್ರಿಲ್ಲರ್ ಆಗ್ಬೋದು, ಒಬ್ಬರಿಗೆ ಒಂದು ಆಡಿಯನ್ಸ್ ಇದ್ದಾರೆ ಇದಕ್ಕೋಸ್ಕರ ಅಂತ ಆ ಜೋನಲ್ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ಗ್ಯಾರಂಟಿ ಈ ಸಿನಿಮಾ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ. ಮಾಧ್ಯಮ ಮಿತ್ರರೆಲ್ಲರಿಗೂ ನಾನು ಬೇಡೋದೊಂದೇ, ನಿಮ್ಮಿಂದ ನಾವು ಜನರಿಗೆ ಪರಿಚಯ ಆಗ್ತೀವಿ. ನಾವು ನೀವು ಕೊಡೋ ರಿಪೋರ್ಟ್ನಿಂದ ನಮ್ಮ ಸಿನಿಮಾ ಸಕ್ಸಸ್ ಆಗುತ್ತೆ. ಅದರಿಂದ ಮಾಧ್ಯಮ ಮಿತ್ರರೆಲ್ಲರೂ ಇಂಥ ಸಿನಿಮಾಗಳಿಗೆ ಸಹಕಾರ ಕೊಡಬೇಕು. ಹೊಸಬರಿಗೆ ನೀವು ಸಹಕಾರ ಕೊಟ್ಟರೆ ಅವರು ಸಕ್ಸಸ್ ಆಗೋಕ್ಕೆ ಅವಕಾಶ ಇರುತ್ತೆ. ಪ್ರೆಸ್ ಅನ್ನೋದು ನಮಗೊಂದು welcome ಇದ್ದಾಗೆ, welcome card Jagadish. ಯಾಕಂದರೆ ಒಳ್ಳೇದು ಕೆಟ್ಟದ್ದು ಹೇಳುವಂಥ ಮನೋಭಾವ ಅವ್ರಿಗಿರುತ್ತೆ. ಇವಾಗ ರಿವ್ಯೂಸ್ ನಮ್ಮ ನಂಬಕ್ಕಾಗ್ತಾ ಇಲ್ಲ. ನಮ್ಮ ಕಾಲದಲ್ಲಿ ನಮ್ಗೆ ಭಯ ಆಗೋದು, ಶುಕ್ರವಾರ ಸಿನಿಮಾ ರಿಲೀಸ್ ಆದಮೇಲೆ ಭಾನುವಾರ ರಿವ್ಯೂ ಬರುತ್ತಂದರೆ ಫಸ್ಟ್ ನಾವು ನೋಡೋಕೆ ಭಯ ಬೀಳ್ತೀವಿ ನಾವು. ಏನು ಕೊಟ್ಟಿರ್ಬೋದು ಅವ್ರು ನಮಗೆ, ಯಾವ ರೀತಿ ನಮ್ಮನ್ನು ಟೀಕೆ ಮಾಡಿರ್ಬೋದು, ಯಾವ ರೀತಿ ನಮ್ಮನ್ನು ಎಂಕರೇಜ್ ಮಾಡಿರ್ಬೋದು, ಭಯದಿಂದ ನಮ್ಮ ಅಸೋಸಿಯೇಟ್ ಕೈ ಮೇಲೆ ಫಸ್ಟ್ ಓದಂತ ಹೇಳ್ತೀವಿ ನಾವು. ಅವ್ರು ಓದಿದ ಮೇಲೆ ನೀವು ಓದ್ಬೋದು ಸರ್ ಅಂತ ಹೇಳುವಾಗ ಧೈರ್ಯ. ಅಂದರೆ ಅಷ್ಟು ನಮ್ಮನ್ನು ಅವರು ಹೃದಯಕ್ಕೆ ಹಚ್ಕೊಡೋರು ನಮ್ಮನ್ನು, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಯಾಕಂದರೆ ನಾವೆಲ್ಲಿ ದಾರಿ ತಪ್ತು ಅಂತ ಭಯ ಇರೋದು ಆ ಕಾಲದಲ್ಲಿ. ಪ್ರೆಸ್ಸೇ ನಮ್ಮನ್ನು ಕರೆಕ್ಟ್ ದಾರಿಯಲ್ಲಿ ನಡೆಸೋರು. First critic press. ಅವ್ರು ಏನು ಅವ್ರ ಮನಸ್ಸಿನಲ್ಲಿ ನೋಡಿದ ತಕ್ಷಣ ಅವ್ರಿಗೆ ಅನ್ನಿಸ್ತದೋ ಅದೇ ಭಾವ ಅಭಿಮಾನ ಜೊತೆಗಿರುವಂಥದ್ದು. ಅದರಿಂದ ನಿಮ್ಮೆಲ್ಲರ ಸಹಕಾರ Teddybear ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Once again I want say congrats to entire unit. ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದೀರಾ. And same I want say best of luck to Teddy Bear film. Success ಆಗಬೇಕು, ಸಕ್ಸಸ್ ಆಗಬೇಕು, ಸಕ್ಸಸ್ ಆಗಬೇಕು.
ಕೂಡ ಕರೀತಿದ್ದಾರೆ ಈಗಾಗಲೇ. ಒಳ್ಳೇದಾಗ್ಲಿ ನಿಮ್ಗೆ Bhargav, ಈ ಸಿನಿಮಾ ಇನ್ನೂ ಹೆಚ್ಚು ಹೆಸರನ್ನ ತಂದ್ಕೊಡ್ಲಿ ಅಂತ ಹೇಳ್ತಾ, ಸಿನಿಮಾದಲ್ಲಿ ನಿಮ್ಮ ಪಾತ್ರವೇನು ಮತ್ತು ಸಿನಿಮಾ ಹೌಸ್ ಸ್ಪೆಷಾಲಿಟೀಸ್ ಪ್ಲೀಸ್ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಇಲ್ಲಿ ಇದಕ್ಕೆ ಕಾರಣರಾದ ನಮ್ಮ ತಂದೆ ತಾಯಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ಬಂದಿರೋ ಎಲ್ಲ ಸ್ನೇಹಿತರಿಗೆ ತುಂಬಾ thanks. ಇವತ್ತು Teddy Bear audio launch and pre release event ಬಂದು ಬ್ಲೆಸ್ ಮಾಡ್ತಿರೋ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, Teddybear ಇದು ಸಿನಿಮಾ it's an emotion ಅಂತ ಹೇಳ್ಬೋದು. ಏಕೆಂದರೆ ಈ ಸಿನಿಮಾದಿಂದನೇ ನನ್ನ ಲೈಫ್ ಜರ್ನಿ ಸ್ಟಾರ್ಟ್ ಆಯಿತು in the film industry. So release ಸ್ವಲ್ಪ ತಡ ಆಯಿತು, ಬಟ್ ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಬಂದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಸಿ, ಏಕೆಂದರೆ ಇಷ್ಟು ವರ್ಷದ ಎಫರ್ಟ್ಸ್ ಏನಿದೆ ಅದು ಇವತ್ತು ಸ್ಕ್ರೀನಲ್ಲಿ ಕಾಣ್ತಿದೆ. ಸೊ ನೆಕ್ಸ್ಟ್ ತಿಂಗಳು ಎಲ್ಲ ಥಿಯೇಟರ್ಲು Teddybear ಗ್ರ್ಯಾಂಡಾಗಿ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ, ನಮ್ಮ ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು ನೀವೆಲ್ಲ. ಸೊ ನನ್ನ ಪಾತ್ರ ಬಂದಿದ್ರಲ್ಲಿ ಸೈಕಾಲಜಿಕಲ್ ಕೌನ್ಸಿಲರ್. ಆ್ಯಂಡ್ ಜಾಸ್ತಿ ವಿಷಯ ಹೇಳೋಕ್ಕೆ ಇಷ್ಟಪಡೋದು, ಯಾಕೆಂದರೆ ತುಂಬ ಥ್ರಿಲ್ಲಿಂಗ್ ಸಬ್ಜೆಕ್ಟ್ಸ್ ಇದೆ, ಥ್ರಿಲ್ಲಿಂಗ್ ಲೈನ್ಸ್ ಇದೆ ಸಿನಿಮಾದಲ್ಲಿ. ಸೊ ಟ್ರೈಲರ್ ನೋಡೋಕೆ ಸುಮಾರು ಜನ ತಲೆ ಹುಳ ಬಿಟ್ಕೊಂಡಿರ್ಬೇಕು, ಯಾಕೆ ಅಂತ ಹೇಳಿದ್ರೆ ಇದ್ರಲ್ಲಿ ಯಾರು ಏನು ಏನು ಅಂತ ಯಾವುದು ಗೊತ್ತಾಗ್ತಾ ಇರಲ್ಲ ಎಲ್ಲರಿಗೂ. ಸೊ ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮನ್ನೆಲ್ಲ ಗೆಲ್ಲಿಸಿ. ಆ್ಯಂಡ್ ನಮ್ಮ ಡೈರೆಕ್ಟರ್ಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ it's like 3 years of the journey for Teddy Bear. So and ಇವತ್ತು ನಮಗೆ ಬ್ಲೆಸ್ ಮಾಡೋಕ್ಕೆ ಬಂದಿರೋ ನಮ್ಮ ಡೈನಮಿಕ್ ಡೈರೆಕ್ಟರ್ ಸರ್ಗೆ ತುಂಬಾ thanks, ಹಾಗೂ ನಮ್ಮ ಮಮತಕ್ಕ ಅವ್ರಿಗೆ ಮತ್ತು ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳು ತುಂಬ thanks. ಮತ್ತು ಇದರಲ್ಲಿ biggest asset of the movie ಅಂತ ಹೇಳಿದ್ರೆ ನಾನು ಶೈಲಜಾ ಅಂತ ಹೇಳ್ಬೋದು. ಏಕೆಂದರೆ ಸಿ, ಅವರು ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ. And 3 years of the ಮೂವಿಲಿ ಶೈಲಜಾ efforts ತುಂಬಾ ಲೈಕ್ ನಿಮಗೆ number of the shades in the movie ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲ ಸಿನಿಮಾ ಒಂದು ಥಿಯೇಟರ್ ನೋಡಿ. And thank you so much and Jai Hind, Jai Karnataka. ಮತ್ತೆ.
Thank you. ಈಗ ಶೈಲಜಾ ಸಿಂಹ ಅವರು, ಆ ರೆಡ್ ಕಲರ್ ಸಾರಿ ಉಟ್ಕೊಂಡು ಮೇಲೆ ಹೋಗೋದು ನೀವೇನಾ ರೋಲ್ ಅದು?
ಎಸ್, ನಾನೇ.
ಪಾಪ ಮೇಕಪ್ ಹಾಕೊಂಡು ಅದು ರಿಮೂವ್ ಮಾಡೋರು ಹಾಕೊಂಡವ್ರಿಗೆ ಮಾತ್ರ ಕಷ್ಟ ಗೊತ್ತು. ಓವರ್ ಟು you, ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಶೈಲಜಾ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ, ನಮಸ್ಕಾರ ಸರ್. ಈ ಮೂವಿಲಿ ನಾನೊಂದು ಹೌಸ್ ವೈಫ್ ಪಾತ್ರನ ನಿಭಾಯಿಸಿದ್ದೀನಿ. ನನ್ನ ಟೀಮ್ ತುಂಬ ಸಪೋರ್ಟ್ ಮಾಡ್ತು ನನಗೆ. 3 ಇಯರ್ಸಿಂದ ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಕಷ್ಟಪಟ್ಟು ಮೂವಿನ ಮಾಡಿದ್ದೀವಿ, ಇಷ್ಟಪಟ್ಟು ವರ್ಕ್ ಮಾಡಿದ್ದೀವಿ. ಡೇ ಆ್ಯಂಡ್ ನೈಟ್. ಒಂದೊಂದ್ಸತಿ ನಿದ್ದೆ ಇರ್ತಿರ್ಲಿಲ್ಲ. ಒನ್ ಟೈಮ್ ನೋ ಇಲ್ಲ, ಊಟದ ಟೈಮು ಬಿಟ್ಟು ಶೂಟ್ ಮಾಡಿದ್ದೀವಿ. ಇಲ್ಲ, ಶೂಟ್ ಫಿನಿಶ್ ಮಾಡೋಣ, ಆಮೇಲೆ ಊಟ ಮಾಡೋಣ ಅಂತ. Very supportive team and thank you so much to Lokesh sir. ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಆ ಪಾತ್ರನ ಅಷ್ಟು ನಿಭಾಯಿಸೋದು ಕಷ್ಟನೇ, ಬಟ್ ನನ್ನ ಟೀಮ್ ನನಗೆ ಅಷ್ಟು ಸಪೋರ್ಟ್ ಇರಲಿಲ್ಲ ಅಂದರೆ ನನಗೆ ಅಷ್ಟು ನಿಭಾಯಿಸೋಕ್ಕಾಗ್ತಿರ್ಲಿಲ್ಲ. Thank you so much to my team. Thank you so much.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಶೈಲಜಾ.
ನಾನೊಂದು ಹೌಸ್ ವೈಫ್ ಪಾತ್ರನ ನಿಭಾಯಿಸ್ತಾ ಇದ್ದೀನಿ.
ಒಂದು ಇನ್ನೋಸೆಂಟ್ ವೈಫ್ ಕ್ಯಾರೆಕ್ಟರ್ನ ನಿಭಾಯಿಸಿದ್ದೀನಿ. ಗಂಡ ಮನೇಲಿ ಇಲ್ಲದೆ ಇರಬೇಕಾದ್ರೆ ಆ ಹುಡುಗಿಗೆ ಏನೇನು ಫೀಲ್ ಆಗುತ್ತೆ, ಒಂದು ನೆಗೆಟಿವ್ ವೈಬ್ಸ್ ಬಂದಾಗ ಅದನ್ನ ಒಂದು ಎಕ್ಸ್ಪ್ರೆಸ್ ಮಾಡಿದಾಗ ಗಂಡನ ಹತ್ರ, ಅವನು ಅದನ್ನ ಹೆಂಗೆ ಇಲ್ಲ, ಏನೂ ಇಲ್ಲ ಅಂತ ಅವಳನ್ನ ಸಮಾಧಾನ ಮಾಡ್ತಾನೆ. ಬಟ್ ಅವಳು ಅದನ್ನ ಸ್ಟ್ರಗಲ್ ಮಾಡ್ತಿರ್ತಾಳೆ. ಹಸ್ಬೆಂಡ್ ಮುಂದೆ ಓಕೆ ಫೈನ್, ಅವ್ನು ಇಲ್ಲ ಅಂತಿದ್ದಾನಂದ್ರೆ ಇದೆಲ್ಲ ನಂದೇ ಬ್ಯಾಡ್ ಇಮ್ಯಾಜಿನೇಷನ್ ಅಂತ ಅನ್ಸುತ್ತೆ ಅಂದ್ಬಿಟ್ಟು ನನ್ನ ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ. Then ನೀವು ಆನ್ ಸ್ಕ್ರೀನ್ ನೋಡ್ಬೋದು ಏನಾಗುತ್ತೆ ಅಂತ, ಇಲ್ಲಾಂದ್ರೆ ಫುಲ್ ಸ್ಟೋರಿ ಹೇಳ್ಬೇಕಾಗತ್ತೆ.
Okay, thank you. ಬಹುಶಃ.